ಅಂತ ಹೇಳೋದೇನು. ಹಾಗಾಗಿ ಅಂದರೆ ಇದೊಂದು ಒಳ್ಳೆಯ ಶಬ್ದ ಅಕೃತಾತ್ಮ ಅಂತಂದರೆ ತಾನು ಮಾಡಬೇಕಾದ ಕರ್ತವ್ಯ ಏನು ಅಂತ ಗೊತ್ತಿದ್ದು ಆ ಕೆಲಸಕ್ಕೆ ಕೈ ಹಾಕುವವನು ಯಾವಾಗಲೂ ಬೇಗ ಯಶಸ್ಸಿನತ್ತ ಸಾಕ್ತಾನೆ. ಅಂದರೆ ಕೃಷ್ಣನ ಮಾತು ಇದು ಗೀತೆಯಲ್ಲೂ ಕೊನೆಗೆ ಬರುವಾಗ ಈ ಮಾತನ್ನು ನೆನಪಿಸ್ತಾನೆ. ಅಕೃತಾತ್ಮ ಅನ್ನುವ ವಿಷಯ ಬಂದಾಗ ಪ್ರತಿಯೊಬ್ಬನಿಗೂ ಅವನ ಸ್ವಕರ್ಮ, ತನ್ನದಾದಂತಹ ಒಂದು ಕರ್ಮವನ್ನು ಅವನು ಅಭ್ಯಾಸ ಮಾಡಿದರೆ ಬಹಳ ಬೇಗ. ಈಗ ಕೆಲವರಿಗೆ ಶರೀರ ಬಹಳ ಚೆನ್ನಾಗಿ ನಾಜೂಕಾಗಿ ವಾಲತ್ತೆ, ಬ್ಯಾಲೆನ್ಸ್ ಇರುತ್ತೆ. ಅವ್ರು ಯೋಗ ಅಭ್ಯಾಸ ಮಾಡಿದರೆ ಚೆನ್ನಾಗಿ ದೇಹ ಅದಕ್ಕೆ ಸರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ನೃತ್ಯ ಬರದವರು ಅಭ್ಯಾಸ ಮಾಡಲಿಕ್ಕೆ ಹೋಗಿ ಕೈಕಾಲು ಉಳುಕಿಸಿಕೊಂಡು ಅಥವಾ ದೇಹಕ್ಕೆ ಹೇಗೆ ಬೇಕೋ ಅಂಥದ್ದೇ ಒಂದು ವಸ್ತ್ರದ ವಿನ್ಯಾಸ ಇರುತ್ತೆ. ಅವ್ರು ಹಾಕ್ತಾರೆ ಅಂತ ಇವರು ಹಾಕಿ, ಇವರು ಕೈ ಹೀಗಂದಾಗ ಕಾಲು ಹೀಗಂದಾಗ ಅದು 10 ಬಾಯಿ ತೆಗೆದು 11ನೇ ಬಾಯಿ ಇವಳು ತೆಗೆದು ಅಯ್ಯೋ ಹೀಗಾಗೋಯ್ತಲ್ವ ಅಂತ ಅವ್ಯವಸ್ಥೆ ಆಗುವ ರೀತಿ ಹಾಕಬಾರ್ದಲ್ವ. ಬೇರೆಯವ್ರು ಮಾಡ್ತಾರೆ ಅಂತ ಮಾಡೋದಿಲ್ಲ. ನನಗದು ಸೆಟ್ ಆಗುತ್ತಾ, ನನಗದು ಸೂಟ್ ಆಗುತ್ತಾ, ನನಗದು ಸೆಟ್ ಸರಿ ಹೋಗುತ್ತಾ, ನನ್ನ ಮನಸ್ಸಿಗೂ ದೇಹಕ್ಕೂ ಎರಡಕ್ಕೂ ಹೊಂದುವ ಹಾಗೆ ನಾನು ನನ್ನ ಆಯ್ಕೆ ಮಾಡಿಕೊಳ್ಬೇಕು.